ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಈ ಸಿನಿಮಾ ಪ್ರಪಂಚ ಚಾನಲ್ನಲ್ಲಿ ಬೇರೆ ಒಂದು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನೊಬ್ಬ ಆಟೋ ಡ್ರೈವರ್ ಆಗಿ ತುಂಬ ಕಷ್ಟಗಳು ಅನುಭವಿಸ್ತಾ ಇದ್ದೀನಿ. ಆ ಕಾರಣಕ್ಕೆ ಇವತ್ತು ನಮ್ಮ ಚಾನಲಲ್ಲಿ ಸಿನಿಮಾ ಹೊರತಾದ ಬೇರೆ ಒಂದು ವಿಷಯನ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಪೂರ್ತಿಯಾಗಿ ನೋಡಿ. ಇದು ನನ್ನೊಬ್ಬನ ಸಮಸ್ಯೆ ಅಲ್ಲ, ಇದು ಬೆಂಗಳೂರಲ್ಲಿರೋ ಎಲ್ಲ ಆಟೋದವರ ಸಮಸ್ಯೆ ಆಗಿರುತ್ತೆ. ಹಾಗಾಗಿ ನಿಮ್ಮನೇಲೂ ಒಬ್ಬ ಆಟೋ ಡ್ರೈವರ್ ಇರ್ಬೋದು, ನಿಮ್ಮ ಅಣ್ಣನೋ ತಮ್ಮನೋ ಇನ್ಯಾರೋ ಇರ್ಬೋದು, ಇಲ್ಲ ಸ್ನೇಹಿತನೋ. ಹಾಗಾಗಿ ಎಲ್ಲರೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಇತ್ತೀಚೆಗೆ ಅಂದರೆ ಒಂದು ಎರಡು ಮೂರು ದಿನಗಳ ಹಿಂದೆ ಹೈಕೋರ್ಟಲ್ಲಿ ಒಂದು ಆಟೋದವರ ವಿರುದ್ಧವಾಗಿ ಒಂದು ತೀರ್ಮಾನ ಆಗುತ್ತೆ. ಅಂದರೆ ಅದು ನಮಗೆ ವಿರುದ್ಧ ಅನಿಸಿದೆ, ಬಟ್ ಅಲ್ಲಿ ನ್ಯಾಯಾಧೀಶರಿಗೆ ಅದು ಅನಿಸಿಲ್ಲ. ಯಾಕೆಂದರೆ ನ್ಯಾಯಾಧೀಶರ ಮುಂದೆ ವಾದ ಮಾಡೋದು ಲಾಯರ್ಗಳು. ಅವರು ನ್ಯಾಯಾಧೀಶರಿಗೆ ನಮ್ಮ ಕಷ್ಟಗಳನ್ನ ಮನವರಿಕೆ ಮಾಡಲ್ಲಿ ತಕ್ಕ ಮಟ್ಟಿಗೆ ಎಡವಿದ್ದಾರೆ ಅನ್ಕೋತೀನಿ. ಏನೇ ಇರಲಿ, ನಾವು ಅದರ ವಿರುದ್ಧ ಅಂತ ಹೇಳಲ್ಲ. ಯಾಕೆಂದರೆ ಸಂವಿಧಾನಿಕವಾಗಿ ಮಾತಾಡೋದು ತಪ್ಪು ಆಗುತ್ತೆ. ನಾವು ಮಾತಾಡ್ತಾ ಇರೋದು Rapido ಬೈಕ್ ಟ್ಯಾಕ್ಸಿ ವಿರುದ್ಧ, ಇದಂತೂ ಪಕ್ಕ. ಯಾಕೆಂದರೆ ಇದನ್ನ ನಾನು ಘಂಟಾಘೋಷವಾಗಿ ಹೇಳ್ತೀನಿ, Rapido ಬೈಕ್ ಟ್ಯಾಕ್ಸಿ ವಿರುದ್ಧನೇ. ಯಾಕೆಂದರೆ ಅದು ನಮ್ಮ ಸಾವಿರಾರು ಲಕ್ಷಾಂತರ ಜನ ಆಟೋ ಡ್ರೈವರ್ ಮೇಲೆ ಪರಿಣಾಮ ಬೀರಿದೆ. ಅವರು ಇವರು ಬೇಡ, ನಾನೇ ಮೂವತ್ತು ವರ್ಷಗಳಿಂದ ಆಟೋ ಓಡಿಸ್ತಾ ಇದ್ದೀನಿ. ನಾನು ಫಸ್ಟು ಡ್ರೈವರ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದು ಅಕ್ಟೋಬರ್ನಲ್ಲಿ. ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೂವತ್ತೈದು ವರ್ಷ ಕಂಪ್ಲೀಟ್, ಮೂವತ್ತು ವರ್ಷ ಕಂಪ್ಲೀಟ್ ಆಯಿತು. ಅಷ್ಟು ದಿನದಿಂದಿರೋ ಪ್ರಾಬ್ಲಮ್ಮು ಈಗ ಆಯ್ತಾ ಅಂತ ಕೆಲವ್ರು ಕೇಳ್ಬೋದು. ಇಲ್ಲ ಫ್ರೆಂಡ್ಸ್, ಇದು ಸುಮಾರು ಸತಿ ನಮಗೆ ಆಟೋದವ್ರಿಗೆ ಈ ಥರ ತುಂಬ ತುಂಬ ವಿಚಾರಗಳ ಬಗ್ಗೆ ತುಂಬ ಸಮಸ್ಯೆಗಳಾಗಿದೆ. ಬಟ್ ಅವಾಗ ಮೀಡಿಯಾ ಇರಲಿಲ್ಲ, ಹಂಗಾಗಿ ನಾವು ಯಾರ ಮುಂದೆ ಹೇಳ್ಕೊಳ್ಳೋದು ಅಂತ ಗೊತ್ತಿರಲಿಲ್ಲ. ಈಗ ಮೀಡಿಯಾ ಫುಲ್ ಪವರ್ಫುಲ್ ಆಗಿದೆ. ನಮ್ಗೆ ಏನೇ ಪ್ರಾಬ್ಲಮ್ ಆದರೆ, ತೊಂದರೆ ಆದರೆ ನಾವು ಮೀಡಿಯಾ ಮುಂದೆ ಬಂದು ಹೇಳ್ಬೋದು. ಏನಾಗಿದೆ ಅಂದರೆ, ಇತ್ತೀಚೆಗೆ ಹೈಕೋರ್ಟು ಬೈಕ್ ಟ್ಯಾಕ್ಸಿಗಳಿಗೆ ಅನುಮತಿ ಕೊಟ್ಟಿದೆ. ಮಾಡ್ಬೋದು, ಪ್ಯಾಸೆಂಜರ್ನ ಕುಂಡಿಸ್ಕೊಂಡು ಬೈಕ್ನಲ್ಲಿ ಸವಾರಿ ಮಾಡ್ಬೋದು ಅಂತ ಹೈಕೋರ್ಟು ತೀರ್ಮಾನ ಕೊಟ್ಟಿದೆ. ಆದರೆ ಮಾಡಲೇಬೇಕು ಅಂತ ಕೊಟ್ಟಿಲ್ಲ, ಆಹಾ ರಾಜ್ಯದ ಮುಖ್ಯಮಂತ್ರಿಗಳ ಅಥವಾ ಸಾರಿಗೆ ಇಲಾಖೆಗೆ ಬಿಟ್ಟಿದ್ದು ಅಂತ ಹೇಳಿದೆ. ಈಗೇನಾಗಿದೆ ಅಂದರೆ, ನಾವು ಮೊದಲು ದಿನ ಬೆಳಿಗ್ಗೆ ಒಂದು ಆರು ಗಂಟೆಗೋ ಏಳು ಗಂಟೆಗೆ ಲಾಗಿನ್ ಆಗಿ ರಾತ್ರಿ ಒಂಬತ್ತಕ್ಕೋ ಹತ್ತಕ್ಕೋ ಮನೆಗೆ ಬಂದರೆ ಎಲ್ಲ ಕಳೆದು, ಒಂದು ಗ್ಯಾಸು, ಊಟ, ತಿಂಡಿ, ಕಾಫಿ, ಟೀ ಎಲ್ಲ ಕಳೆದು ಒಂದು ಸಾವಿರ ರೂಪಾಯಿನಾದರೂ ಮನೆಗೆ ಹಿಡ್ಕೊಂಡ್ ಬರ್ತಾ ಇದ್ವಿ. ಸಾವಿರ ರೂಪಾಯಿ ಅಂದರೆ ತಿಂಗಳಿಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರದವರೆಗೂ ದುಡಿತಾ ಇದ್ವಿ.
ಈಗೇನಾಗಿದೆ ಅಂದರೆ ಸಾವಿರ ರೂಪಾಯಿನೂ ಆಗ್ತಾಯಿಲ್ಲ. ಹೋದರೆ ಟೋಟ್ಲ್ ದಿನ ಎಲ್ಲ ದುಡಿದ್ರು ಸಾವಿರ ರೂಪಾಯಿ ಕಲೆಕ್ಷನ್ ಆಗಲ್ಲ. ಅದರಲ್ಲೇ ಗ್ಯಾಸ್ ಕಳಿಬೇಕು, ಖರ್ಚು ಕಳಿಬೇಕು, ಈ ಥರ ಆಗಿ ನಮಗೆ ಒಂದು ಐನೂರು ಆರುನೂರು ರೂಪಾಯಿ ಉಳ್ಸೋಕ್ಕೂ ಆಗ್ತಾಯಿಲ್ಲ. ಈಗ ನಾವು ಏನಾಗಿರ್ತೀವಿ, ಮೊದಲು ಡೈಲಿ ಒಂದು ಸಾವಿರ ರೂಪಾಯಿ ದುಡಿತೀವಿ ಅನ್ನೋ ಕಾರಣಕ್ಕೆ ಕೆಲವು ಅಡ್ಜಸ್ಟ್ಮೆಂಟ್ಗಳು ಮಾಡ್ಕೊಂಡ್ಬಿಟ್ಟಿರ್ತೀವಿ. ನಮ್ಮ ಮನೆ ಬಾಡಿಗೆ ಇರ್ಬೋದು, ನನ್ನ ಮಕ್ಕಳ ಎಜುಕೇಷನ್ ಇರ್ಬೋದು. ಯಾಕೆ ನಾವು ಡೈಲಿ ಸಾವಿರ ರೂಪಾಯಿ ದುಡಿತೀವಿ ಅಂತಂದಾಗ ಅದಕ್ಕೆ ತಕ್ಕನಂಗೆ ನಾವು ಮಾಡ್ಕೊಂಡ್ಬಿಟ್ಟಿರ್ತೀವಿ. ಈಗ ಸಡನ್ನಾಗಿ ಡೈಲಿ ಐನೂರು ರೂಪಾಯಿನೂ ಆಗ್ತಾ ಇಲ್ಲ ಅಂದಾಗ ಏನಾಗುತ್ತೆ, ಇವೆಲ್ಲ ನಮ್ಗೆ ಹೊರೆ ಆಗ್ತಾ ಹೋಗ್ತದೆ. ಆ ಹೊರೆನ ನೀಗ್ಸಕ್ಕೆ ಏನು ಮಾಡ್ತೀವಿ ನಾವು, ಸಾಲ ಮಾಡ್ತೀವಿ. ಸ್ನೇಹಿತರ ಹತ್ರ ಆಗಲಿ, ಇನ್ನೊಂದು ಕಡೆ ಆಗಲಿ, ಇನ್ನೊಂದು ಕಡೆ ಆಗಲಿ, ಬಡ್ಡಿಗೆ, ವಾರಕ್ಕೆ, ಇಲ್ಲ ಡೈಲಿ ಕಟ್ಟೋದು, ಈ ಥರ ಎಲ್ಲ ಸಾಲಗಳು ಮಾಡ್ಕೊಂಡ್ಬಿಡ್ತೀವಿ. ಈಗ ಸಡನ್ನಾಗಿ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಟೋಟಲ್ ಉಳಿಸೋರ್ಗೆ ಸಡನ್ನಾಗಿ ಐನೂರು ಆರುನೂರು ಆಗ್ತಿದ್ದಾಗ ಇದು ಹೊರೆ ಆದಾಗ ಆ ಸಾಲಗಳು ಮಾಡ್ಕೊಂಡು ಅದಕ್ಕೆ ವಾಪಸ್ ಕೊಡೋಕ್ಕಾಗ್ದಿದ್ರೆ ನಮಗೆ ಕೊಟ್ಟಿರೋರು ನಮಗೆ ಧಮಕಿ ಹಾಕಕ್ಕೆ ಶುರು ಮಾಡ್ತಾರೆ. ಈಗ ಸ್ನೇಹಿತರು ಅಂಥವ್ರು ಇಂಥವ್ರು ಇದ್ದರೆ ಅವ್ರಿಗೂ ಕಷ್ಟ ಗೊತ್ತಿರುತ್ತೆ ಆಟೋದವ್ರದ್ದು, ಕೆಲವರು ಟೈಮ್ ಕೊಡ್ತಾರೆ. ಬಟ್ ಯಾವತ್ತಾರು ಒಂದಿನ ತೀರಿಸ್ಲೇಬೇಕು ನಾವು. ನಮ್ಮ ಸರ್ಕಾರ, ಯಾವುದೇ ರಾಜ್ಯದ ಸರ್ಕಾರ ಇರ್ಬೋದು, ಎಲ್ಲ ಪ್ಯಾಸೆಂಜರ್ಸ್ಗೆ ಅಂದರೆ ಜನಗಳನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆ ಸಾಗ್ಸೋಕ್ಕೆ ಸರ್ಕಾರದಿಂದನೇ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕೆಲವು ಪ್ರೈವೇಟ್ನವರಿಗೆ ಅನುಮತಿಯನ್ನು ಕೊಡ್ತದೆ. ಅದರಲ್ಲಿ ಟ್ಯಾಕ್ಸಿ ಇರ್ಬೋದು, ಆಟೋ ಇರ್ಬೋದು, ಹಿಂಗೆ ಬೇರೆ ಬೇರೆ ಇರುತ್ತೆ. ಈ ಥರ ಇರ್ಬೇಕಾದ್ರೆ ಇತ್ತೀಚೆಗೆ ಈ ಬೈಕ್ ಟ್ಯಾಕ್ಸಿ ಬಂದಿದೆ. ಬೈಕ್ಗಳು ವೈಟ್ ಬೋರ್ಡ್ಗಳು. ಈಗ ನಮ್ಮ ಆಟೋಗಳೆಲ್ಲ ಯಾವುದು? ಯೆಲ್ಲೋ ಬೋರ್ಡು. ಟ್ಯಾಕ್ಸಿಗಳು, ಕ್ಯಾಬ್ಗಳು ಯಾವುದು? Yellow board. But ಬೈಕ್ಗಳು white board. White ಬೋರ್ಡ್ಗೆ F ಸಿನೂ ಇರಲ್ಲ, ಇನ್ಸೂರೆನ್ಸ್ ಕಮ್ಮಿ ಇರುತ್ತೆ. ಆ ಇನ್ಸೂರೆನ್ಸ್ ಕೂಡ ಆ ಫ್ಯಾಮಿಲಿಗೆ ಇರುತ್ತೆ. ಯಾರು ಬೈಕ್ ಓನರ್ ಇರ್ತಾರೆ ಆ ಬೈಕ್ ಓನರು ಅವ್ರ ಫ್ಯಾಮಿಲಿಗೆ ಇರುತ್ತೆ, ಥರ್ಡ್ ಪಾರ್ಟಿಗೆ ಇರಲ್ಲ. ಆಯ್ತಾ? ನಮ್ದು ಆಟೋ ಹಂಗಲ್ಲ, ನಮ್ಮದು ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಕಟ್ತೀವಿ. ಗಾಡಿಗೆ ಡ್ಯಾಮೇಜ್ ಆದರೆ ಗಾಡಿಗೆ ಬರುತ್ತೆ, ಡ್ರೈವರ್ಗೆ ಡ್ಯಾಮೇಜ್ ಆದರೆ ಡ್ರೈವರ್ಗೆ ಬರುತ್ತೆ, ಪ್ಯಾಸೆಂಜರ್ಗೆ ಏನಾದ್ರು ತೊಂದರೆ ಆದರೆ ಅವ್ರಿಗೂ ಬರುತ್ತೆ. ಇಷ್ಟು ಸೇಫ್ಟಿ ಇರುತ್ತೆ. ಟೂ ವೀಲರಲ್ಲಿ ಹಂಗಿಲ್ಲ, ಅದೇನಿದ್ರು ಅವ್ರ ಮನೆಯವ್ರಿಗೆ ಬರುತ್ತೆ. ಈಗ ಪ್ಯಾಸೆಂಜರು ಟೂ ವೀಲರ್ ಬುಕ್ ಮಾಡಿ ಹೋಗ್ತಾರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ದೊಡ್ಡದಾಗಿ ಏನೋ ಒಂದು ಆಗುತ್ತೆ, ಆಗ ಇನ್ಸೂರೆನ್ಸ್ ಸಮಸ್ಯೆ ಆಗುತ್ತೆ. ಈ ಕೋರ್ಟ್ ಏನು ಹೇಳಿದೆ, ಎಲ್ಲೋ ಬೋರ್ಡ್ ಮಾಡ್ಕೊಂಡು ಓಡಿಸಿ ಅಂತ ಹೇಳಿದೆ. ಬಟ್ ಯಾರು ಎಲ್ಲೋ ಬೋರ್ಡ್ ಮಾಡ್ಕೊಂಡು ಓಡಿಸ್ತಾ ಇಲ್ಲ, ಎಲ್ಲರೂ ತಮ್ಮ ತಮ್ಮ ವೈಟ್ ಬೋರ್ಡ್ನಲ್ಲಿ. ಯಾಕೆಂದ್ರೆ ಎಲ್ಲೋ ಬೋರ್ಡ್ ಮಾಡ್ಕೊಂಡ್ರೆ ಪ್ರತಿ ವರ್ಷ ಎಫ್ ಸಿ ಮಾಡಿಸ್ಬೇಕಾಗತ್ತೆ, ವರ್ಷಕ್ಕಿಲ್ಲ ಅಂದ್ರೆ ಎರಡು ವರ್ಷಕ್ಕೆ ಒಂದ್ಸತಿನಾದ್ರು ಮಾಡಿಸ್ಬೇಕು. ಮತ್ತೆ ಇನ್ಸೂರೆನ್ಸ್ ಜಾಸ್ತಿ ಆಗುತ್ತೆ. ಇವಾಗ ಏನೋ ಅವರು ಒಂದು ವರ್ಷಕ್ಕೆ ಇನ್ಸೂರೆನ್ಸ್ ಕಟ್ತಾರೆ, ಒಂದು ಸಾವಿರನೋ ಒಂದೂವರೆ ಸಾವಿರನೋ ಕಟ್ತಾರೆ, ಅದು ಜಾಸ್ತಿ ಆಗುತ್ತೆ. ಆಯ್ತಾ? ಈ ಥರ ಇರ್ಬೇಕಂದ್ರೆ ಇದೆಲ್ಲ ಉಳಿತಾಯ ಮಾಡೋಕ್ಕೋಸ್ಕರ ಅವ್ರು ವೈಟ್ ಬೋರ್ಡಲ್ಲೇ ಓಡಿಸ್ತಾ ಇದ್ದಾರೆ. ಇದು ನಮಗೆ ಬೇಜಾರು. ಯಾಕೆ ಅಂತಂದರೆ ಅಕಸ್ಮಾತ್ ಕಸ್ಟಮರ್ಗೆ ಏನಾರು ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರು? ಸರ್ಕಾರ ಕೊಡುತ್ತೆ. ಎಷ್ಟು ಕೊಡುತ್ತೆ? ಒಂದು ಲಕ್ಷನೋ ಐವತ್ತು ಸಾವಿರನೋ ಪರಿಹಾರ ಘೋಷಣೆ ಮಾಡುತ್ತೆ. ಆದರೆ ಈ ಬೈಕ್ ಟ್ಯಾಕ್ಸಿಲಿ ಇವತ್ತು ಓಡ್ತಿರೋರೆಲ್ಲ ಓಡಾಡ್ತಿರೋರೆಲ್ಲಾನು ಸಾಫ್ಟ್ವೇರ್ಗಳು. ಸಾಫ್ಟ್ವೇರ್ ಅವ್ರ ತಿಂಗಳೇನೆ ಐವತ್ತು ಸಾವಿರನೋ ಒಂದು ಲಕ್ಷ ಇರುತ್ತೆ.
ಅವ್ರಿಗೆ ಇದು ಯಾವ ಮೂಲೆಗಾಗುತ್ತೆ? ಅದಕ್ಕೆ ಬೈಕ್ ಟ್ಯಾಕ್ಸಿ ನೀವು ಓಡಿಸೋದೇ ಆದರೆ ಎಲ್ಲೋ ಬೋರ್ಡ್ ಮಾಡ್ಕೊಂಡು ಓಡಿಸಿ. ಆವಾಗ ಏನಾಗುತ್ತೆ, ಇನ್ಸೂರೆನ್ಸು ಪ್ಯಾಸೆಂಜರ್ಗೂ ಕವರ್ ಆಗುತ್ತೆ. ಈಗ ಇದಕ್ಕೆ ನಮ್ಮ ಆಟೋ ಸಂಘದವರು ಬೆಂಗಳೂರಲ್ಲಿ ನನ್ನ ಪ್ರಕಾರ ಒಂದು ಮೂವತ್ತರಿಂದ ಮೂವತ್ತೆರಡು ಮೂವತ್ತೈದು ಸಂಘಗಳಿದೆ ಅಂತೆ. ಬಟ್ ನಮಗೆ ಗೊತ್ತಿರೋದು ಮೈನ್ ಮೈನಾಗ ಒಂದು ಹತ್ತರಿಂದ ಹದಿನೈದು ಸಂಘಗಳಿದೆ. ಬಟ್ ಅವ್ರು ಯಾರು ಇದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಅದರಲ್ಲಿ ಕೆಲವರು ಇತ್ತೀಚೆಗೆ ಅಶ್ವಮೇಧ ಆಟೋ ಚಾಲಕರ ಸಂಘ ಅಂತ ಒಂದಿದೆ, ಅವರು ಮೊನ್ನೆ ಶನಿವಾರ ದಿನ ಒಂದು ಮೀಟಿಂಗ್ ಮಾಡ್ತಾರೆ. ಅವರೊಬ್ಬರು ಮಾಡ್ತಾ ಇದ್ದಾರೆ. ಅಲ್ಲಿ ಏನಾಗಿದೆ ಅಂದರೆ ಅವ್ರದ್ದು ಅವ್ರ ಸದಸ್ಯರು ತುಂಬ ಕಮ್ಮಿ, ಒಂದು ಸಾವಿರವರೆಗೂ ಇರ್ಬೋದು ಅಂದ್ಕೊಂಡಿದ್ದೀನಿ, ಆಯಿತಾ. ಬೇರೆ ಯಾವ ಸಂಘದವರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಈ ವಿಡಿಯೋ ಕೊನೆಯಲ್ಲಿ ಅವ್ರದ್ದು ವಿಡಿಯೋ ಹಾಕ್ತೀನಿ, ಒಂದು ಚಿಕ್ಕದಾಗಿ ಹಾಕ್ತೀನಿ ನೋಡಿ ಎಲ್ಲರೂ. ನಾನು ಹೇಳೋದಿಷ್ಟೇ, ಒಂದು ಸಾವಿರ ಜನ ಮೆಂಬರ್ ಇರುವಂಥ ಒಂದು ಸಂಘದವ್ರು ಮಾಡಿದ್ರೆ ಇದಕ್ಕೆ ಪರಿಹಾರ ಸಿಗುತ್ತಾ? ಬೇರೆ ಯೂನಿಯನ್ನವ್ರು ಯಾಕೆ ಮಾಡ್ತಾ ಇಲ್ಲ? ಎಲ್ಲರೂ ಸೇರಿ ಒಗ್ಗಟ್ಟಾದರೆ ಇದನ್ನ ಸರ್ಕಾರದಿಂದ ಬ್ಯಾನ್ ಮಾಡೋದೇನು ದೊಡ್ಡದಲ್ಲ. ಹಂಗಂತ ಕೆಲವ್ರು ಹೇಳ್ಬೋದು, ಅವ್ರ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ. ನಾವು ಹೇಳ್ತಾ ಇರೋದು ಅವ್ರ ಹೊಟ್ಟೆ ಮೇಲೆ ಹೊಡೆದಂಗೆ ಅಲ್ಲ ಇದು. ಯಾಕೆಂದ್ರೆ ಅವರು ಎಲ್ಲೋ ಬೋರ್ಡ್ ಮಾಡ್ಕೊಂಡ್ ಬರಲಿ ಅಂತ ಹೇಳ್ತಾ ಇದ್ದೀವಿ. ಎಲ್ಲೋ ಬೋರ್ಡ್ ಮಾಡ್ಕೊಂಡು ಓಡಿಸ್ಲಿ, ನಾವೇನು ಹೈಕೋರ್ಟ್ ತೀರ್ಪಿನ ವಿರುದ್ಧ ಇಲ್ಲ. ಯಾವತ್ತೂ ಯಾರು ಕೋರ್ಟಿನ ತೀರ್ಪು ವಿರುದ್ಧ ಮಾತಾಡೋಕೆ ಸಾಧ್ಯನೇ ಇಲ್ಲ, ಮಾತಾಡ್ಲೂಬಾರ್ದು, ಆಯ್ತಾ. ಹಂಗಾಗಿ ಎಲ್ಲೋ ಬೋರ್ಡ್ ಮಾಡ್ಕೊಂಡ್ ಬರಲಿ ಅಂತ. ಯಾಕೆಂದ್ರೆ ಪ್ಯಾಸೆಂಜರ್ಗೆ ಸೇಫ್ಟಿ ಇರುತ್ತೆ. ಈಗ ಆಗ ಆಗಲ್ಲ, ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಾನು ಹೇಳೋದೇನು ಅಂದರೆ, ಒಂದು ಒಂದು ಯಾವುದದು ಅಶ್ವಮೇಧ ಆಟೋ ಚಾಲಕರ ಸಂಘ, ಇನ್ನೂ ಬೇರೆ ಬೇರೆ ಏನಿದೆ, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮುಖ್ಯಮಂತ್ರಿಗಳ ಮೇಲೆ, ಸಾರಿಗೆ ಮಂತ್ರಿಗಳ ಮೇಲೆ ಒಂದು ಒತ್ತಡ ತಂದರೆ ಇದನ್ನ ತಪ್ಸೋದೇನು ದೊಡ್ಡದಲ್ಲ. ಉದಾಹರಣೆಗೆ ಕೇರಳದಲ್ಲಿ ಲಾಟ್ರಿ ಇದೆ, ನಮ್ಮ ಕರ್ನಾಟಕದಲ್ಲಿ ಇದೆಯಾ? ಇಲ್ಲ. ಯಾಕೆಂದ್ರೆ ಇದು ಯಡಿಯೂರಪ್ಪನವರು ಮತ್ತೆ ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರ ಇದ್ದಾಗ ಅದು ಜನಗಳಿಗೆ ಮಾರಕ ಅಂತೇಳಿ ಬ್ಯಾನ್ ಮಾಡಿದ್ರು. ಮತ್ತೆ ಕಳಬಟ್ಟಿ ಸಾರಾಯಿ ಬ್ಯಾನ್ ಮಾಡಿದ್ರು. ಸಾರಾಯಿನೇ, ಕಳಬಟ್ಟಿ ಅಂತೇನಿಲ್ಲ, ಸಾರಾಯಿನೇ ಬ್ಯಾನ್ ಮಾಡಿದ್ರು. ಅದು ಸರ್ಕಾರದ ಕೈಲಿದೆ. ಇವತ್ತು ಸುಮಾರು ಎರಡು ಲಕ್ಷ ಚಿಲ್ಲರೆ ಆಟೋದ ಡ್ರೈವರ್ಸ್ಗಳಿದ್ದಾರೆ. ಎರಡು ಲಕ್ಷ ಚಿಲ್ಲರೆ ಕುಟುಂಬಕ್ಕೆ ತೊಂದರೆ ಆಗ್ತಿದೆ ಅಂತಂದಾಗ ಈ ಬೈಕ್ ಟ್ಯಾಕ್ಸಿ ಅನ್ನೋದು ಬ್ಯಾನ್ ಮಾಡದೆ ದೊಡ್ಡದೇನ, ಬ್ಯಾನ್ ಮಾಡೋದು ದೊಡ್ಡದೇನಲ್ಲ, ಮಾಡ್ಬೋದು. ಆದರೆ ಸರ್ಕಾರದ ಮೇಲೆ ಒತ್ತಡ ತರಬೇಕಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ನಾವು ಅವ್ರ ಜೊತೆಲಿ ನಾವು ಸೇರಬೇಕು. ಇದು ಯಾವುದೋ ಒಂದು ಚಿಕ್ಕ ಸಂಘ ಆಗಲಿ, ಒಂದಿಷ್ಟು ಜನ ಸೇರಿದ್ರೆ, ಆದರೆ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಆಗ್ಬೋದು. ಆದರೆ ಬೇರೆ ಸಂಘದವ್ರಿಗೆ ಯಾಕೆ ನಮ್ಮ ಕಾ ಆಟೋದವ್ರ ಮೇಲೆ ಕಾಳಜಿ ಇಲ್ಲ ಅನ್ನೋದು ನನ್ನ ಪ್ರಶ್ನೆ. ಆದ್ರಿಂದ ಎಲ್ಲರೂ ದಯವಿಟ್ಟು ಬೇರೆ ಬೇರೆ ಸಂಘದವರು, ಬೇರೆ ಯಾವುದೇ ಇರ್ಬೋದು, ನಾನು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಹೇಳಿದ್ನಲ್ಲ ಮೂವತ್ತು ಪ್ಲಸ್ ಸಂಘಗಳಿರೋದ್ರಿಂದ ಎಲ್ಲರೂ ಸೇರಿ ಒಮ್ಮತದಿಂದ ಸರ್ಕಾರದ ಮೇಲೆ ಒತ್ತಡ ತನ್ನಿ. ಯಾಕೆಂದ್ರೆ ನಾವು ಹೇಳ್ತಾ ಇದೀವಲ್ಲ, ಎಷ್ಟೋ ಜನ ಡ್ರೈವರ್ಗಳು ಹೊರಗಡೆ ರೋಡಲ್ಲಿ ಮಾತಾಡ್ಸಿದ್ರೆ ಹೆಂಡತಿ ಮಕ್ಕಳು ಮರ್ಯಾದೆ ಕೊಡ್ತಾ ಇಲ್ಲ. ದಿನ ಒಂದು ಒಂದು ಇದಕ್ಕೆ ಫಿಕ್ಸ್ ಆಗಿರೋರು ಸಂಸಾರ ಮಾಡೋದಕ್ಕೆ ಇವತ್ತು ಸಡನ್ ಆಗಿ ಅರ್ಧಕ್ಕಿಂತ ಕಮ್ಮಿ ನಾವು ಸಂಪಾದನೆ ಅಂದಾಗ ಹೆಂಡತಿ ಮಕ್ಕಳು ಏನ್ ಮಾಡ್ಬೇಕು ಪಾಪ ಅವರು.
ಮತ್ತು ಸಾಲಗಾರರು ಸಾಲ ಕಟ್ಟಿಲ್ಲ ಅಂದರೆ ಏನು ಮಾಡ್ತಾರೆ ಗೊತ್ತಲ್ಲ ಬೆಂಗಳೂರಲ್ಲಿ. ಹಾಂ, ಈ ಆಟೋದವ್ರ ಮೇಲೆ ಸಾಲ ಕೊಡೋದಕ್ಕಿಂತ ಮೀಟ್ರ್ ಬಡ್ಡಿಯವರಿದ್ದಾರೆ. ಅವರೇ ಆ್ಯಟಿಟ್ಯೂಡ್ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಯಾವ ಆಟೋನು ಇವತ್ತು ಬೆಂಗಳೂರಿನಲ್ಲಿ ಸಾಲ ಇಲ್ದಿರೋ ಆಟೋ ಇಲ್ಲ. ಅವ್ರಿಗೆ ಸರಿಯಾದ ಇ ಎಮ್ ಐ ಕಟ್ಟಿಲ್ಲ ಅಂದರೆ ಅವರು ಗೊತ್ತೇ ಇದೆ ಎಲ್ರಿಗೂ ಯಾಕೆ ನಡ್ಕೋತಾರೆ ಅವ್ರು ಆಟೋದವ್ರ ಜೊತೆ ಅಂತ ಹೇಳ್ಬಿಟ್ಟು. ಅಮ್ಮ ಅಕ್ಕನ್ನ ಮನೇಲಿರೋ ಎಲ್ಲ ಫ್ಯಾಮಿಲಿನ ಕರೀತಾರೆ. ಈ ಥರ ಇರ್ಬೇಕಾದ್ರೆ ದಯವಿಟ್ಟು ಸರ್ಕಾರ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಿ. ನಾವು ಹೈಕೋರ್ಟ್ ತೀರ್ಪಿನ ವಿರುದ್ಧ ಮಾತಾಡ್ತಾ ಇಲ್ಲ, ನಾವು ಮಾತಾಡ್ತಿರೋದು ನಮ್ಮ ಕಷ್ಟದ ಬಗ್ಗೆ. ದಯವಿಟ್ಟು ನೋಡಿ. ಮತ್ತು ಅಶ್ವಮೇಧ ಚಾಲಕರ ಯೂನಿಯನ್ನ ಒಬ್ಬರು ಅವರ ಅಧ್ಯಕ್ಷರು, ಅವ್ರ ಹೆಸರು ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಅವರು ಮತ್ತು ಅವರ ಸಂಘದಲ್ಲಿರೋ ಒಬ್ಬರು ಲಾಯರು ಅವ್ರು ಬಂದು ಮೀಟಿಂಗ್ನಲ್ಲಿ ಹೇಳಿದ್ರು, ನಾವು ಸುಪ್ರೀಂ ಕೋರ್ಟ್ಗೆ ಹೋಗೋಣ, ಎಲ್ಲ ಸಂಘದವ್ರ ಜೊತೆ ಮಾತಾಡೋಣ, ಎಲ್ಲರನ್ನೂ ಒಗ್ಗಟ್ಟುಗೂಡ್ಸೋಣ ಅಂತ ಹೇಳ್ಬಿಟ್ಟು. ಇದಕ್ಕೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಇದು ಇಷ್ಟು ದಿನಕ್ಕೆ ಮುಗೀತಂತಿಲ್ಲ. ಅಷ್ಟು ದಿನದವರೆಗೂ ನಮ್ಮ ಪಾಡೇನು? ನಾವು ಎಷ್ಟು ದಿನ ಅಂತ ಮನೆಯಲ್ಲಿ ಈ ಎಲ್ಲ ಸಮಸ್ಯೆಗಳಿಂದ ಒದ್ದಾಡಬೇಕು? ಆ ಕಾರಣ ಕೇಳ್ತಾ ಇದ್ದೀನಿ, ಅಶ್ವಮೇಧ ಚಾಲಕರ ಸಂಘದವ್ರಿಗಿರೋಷ್ಟು ಕಾಳಜಿ ಬೇರೆ ಸಂಘದವ್ರಿಗೂ ಇದ್ದರೆ ನಾವು ಆಟೋದವರು ಸ್ವಲ್ಪನಾದರೂ ನಿಟ್ಟುಸಿರು ಬಿಡ್ಬೋದು. ಆ ಕಾರಣಕ್ಕೆ ದಯವಿಟ್ಟು ಆ ಅಶ್ವಮೇಧ ಆಟೋ ಚಾಲಕರಾಗಲಿ, ಆ ಸಂಘದ ಅಧ್ಯಕ್ಷರಾಗಲಿ, ಉಪ ಉಪಾಧ್ಯಕ್ಷರಾಗಲಿ, ನೀವು ಕೂಡ ಬೇರೆ ಸಂಘದವ್ರ ಜೊತೆ ಮಾತಾಡಿ, ಅವರ ಅಧ್ಯಕ್ಷರ ಜೊತೆ ಮಾತಾಡಿ, ಅವರ ಡ್ರೈವರ್ಗಳ ಜೊತೆ ಮಾತಾಡಿ ಒಗ್ಗಟ್ಟಾಗಿ, ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಒಂದು ಸರ್ಕಾರದ ಮೇಲೆ ಒತ್ತಡ ಥರ ಪ್ರೋಗ್ರಾಮ್ ಮಾಡಿ. ಆಗ ಏನಾದರೂ ಬದಲಾವಣೆ ಆಗ್ಬೋದು. ಇಲ್ಲ ಅಂದರೆ ಅದೆಷ್ಟು ಜನ ಆಟೋದರವರು ಏನೇನಾಗ್ತಾರೋ ಗೊತ್ತಿಲ್ಲ. ಇದನ್ನು ನಾನು ಬಾಯ್ಬಿಟ್ಟು ಹೇಳಲ್ಲ, ಯಾಕೆಂದರೆ ಎಷ್ಟೋ ಜನಕ್ಕೆ ಇದು ನಾನು ಸ್ಫೂರ್ತಿ ತುಂಬ್ದಂಗೆ ಆಗುತ್ತೆ. ಅದೇನೋ ಆಗ್ತಾರೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಅದಕ್ಕೆ ಆ ಕಾರಣಕ್ಕೋಸ್ಕರ ನಾನು ಅದು ಹೇಳ್ತಾ ಇಲ್ಲ. ಯಾರು ಯಾವಾಗ ಏನು ಬೇಕಾದ್ರೂ ಆಗ್ಬೋದು. ಯಾಕೆಂದರೆ ಒತ್ತಡ ಹಂಗಿದೆ ಡ್ರೈವರ್ಗಳಿಗೆ, ಸಾಲಗಾರರ ಒತ್ತಡ, ಫ್ಯಾಮಿಲಿ ಮೇಂಟೈನ್ ಮಾಡ್ದಿರೋ ಒತ್ತಡ, ಎಜುಕೇಷನ್ ಒತ್ತಡ. ಈ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಒಗ್ಗೂಡಿ ಒಂದಾಗಿ ಹೋರಾಟ ಮಾಡಿ. ನಾವು ನಾವು ಆಟೋ ಚಾಲಕರು ಕೂಡ, ನೀವು ಯಾರೇ ಆಗಲಿ, ಯಾವುದೇ ಸಂಘದವರಾಗಲಿ, ನೀವು ಎಲ್ಲಿ ಕರೆದ್ರೂ ಅಲ್ಲಿಗೆ ಬರ್ತೀವಿ, ನಿಮ್ಮ ಜೊತೆ ನಾವು ಇದ್ದೀವಿ. ನಮಗೋಸ್ಕರ ನೀವು ಹೋರಾಡ್ಬೇಕಾದ್ರೆ ನಿಮ್ಮ ಜೊತೆ ನಾವಿಲ್ಲ ಅಂದರೆ ಹೇಗೆ ಅಲ್ವಾ? ಇದ್ದೀವಿ. ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ಯೋಚನೆ ಮಾಡಿ, ಆದಷ್ಟು ಬೇಗ ಇದ್ರ ಬಗ್ಗೆ ತೀರ್ಮಾನ ಬರೋ ಹಾಗೆ ಸರ್ಕಾರದ ಮೇಲೆ ಒತ್ತಡ ಹಾಕಿ. ನಾವು ನಿಮ್ಮೊಂದಿಗಿದ್ದೀವಿ, ನೀವು ನಮ್ಮೊಂದಿಗಿರಿ, ಎಲ್ಲರೂ ಸೇರಿ ಮುನ್ನಡೆಯೋಣ. ಫ್ರೆಂಡ್ಸ್, ಎಲ್ಲರೂ ಅಷ್ಟೇ, ದಯವಿಟ್ಟು ನಮ್ಮ ಆಟೋದವ್ರ ಬಗ್ಗೆ ಕಾಳಜಿ ಇರೋರು ಈ ವಿಡಿಯೋನ ತಮ್ಮ ತಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಶೇರ್ ಮಾಡಿ. ನಮ್ಮ ಕಷ್ಟಗಳು ಅವ್ರಿಗೂ ಅರಿವಾಗಲಿ ಅಂತ ಕೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಏನು ಬೈಕ್ ಟ್ಯಾಕ್ಸಿ ಒಳಗೆ ಅನುಮತಿ ಸಿಕ್ಕಿದೆ, ಇದೊಂದು ಆಟೋ ಚಾಲಕರಿಗೆ ಮರಣ ಶಾಸನ ಅಂತ ಹೇಳ್ಬೋದು. ಇದರಿಂದ ಅನೇಕ ಆಟೋ ಚಾಲಕರ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕಾಗಿದೆ. ಇದನ್ನ ಯಾವ ರೀತಿ ಕಾನೂನಾತ್ಮಕವಾಗಿ ಹೋರಾಡಬೇಕಾಗುತ್ತೆ ಮತ್ತೆ ಆಟೋ ಚಾಲಕರ ಸಂಘಟನೆಗಳು ಯಾವ ರೀತಿ ಒಗ್ಗಟ್ಟಾಗಿ ಇದನ್ನು ಎದುರಿಸಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಮುಂದಿನ ದಿನಗಳಲ್ಲಿ ಒಂದು ಸಭೆ ಸೇರ್ಬಿಟ್ಟು ಆದಷ್ಟು ಬೇಗ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಸಭೆ ಸೇರಿ ಎಲ್ಲ ಆಟೋ ಚಾಲಕ ಸಂಘಟನೆಗಳ ಒಂದು ಅಭಿಪ್ರಾಯ ಸಂಗ್ರಹಿಸಿ ಇದನ್ನ ಮುಂದಿನ ಹಂತದಲ್ಲಿ ಯಾವ ರೀತಿ ಕಾನೂನಾತ್ಮಕವಾಗಿ ಕೊಂಡೊಯ್ಬೋದು ಅಂತ ವಿವರವಾಗಿ ತಿಳಿಸಿರಿ. ಅಲ್ಲಿಗಂಟ ತಾವುಗಳೆಲ್ಲ ಆಟೋ ಚಾಲಕರು ಶಾಂತವಾಗಿರ್ಬೇಕು. ಮತ್ತೆ ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನೇ ಇದ್ರೇನು ನಿಮ್ಮ ಸಂಘಟನೆಯ ಅಧ್ಯಕ್ಷರ ಜೊತೆ ಹಂಚ್ಕೊಂಡು ಅಧ್ಯಕ್ಷರುಗಳು ಆ, ಮುಂದಿನ ಸಭೆಯಲ್ಲಿ ಅದನ್ನೆಲ್ಲ ನಮ್ಮ ಜೊತೆ ಆ, ಅಂಶಗಳನ್ನ ತಿಳಿಸಿದ್ರೆ ನಾವು ಅದನ್ನ ಯಾವ ರೀತಿ ಕಾನೂನಾತ್ಮಕವಾಗಿ ಬಗೆಹರಿಸ್ಬೋದು ಅಂತ ಹೇಳ್ಬಿಟ್ಟು ತಿಳಿಸ್ತಾ, ಏನಿವತ್ತು ಆಟೋ ಚಾಲಕರ ಎಲ್ಲರೂ ಕೂಡ ನೋವಲ್ಲಿದ್ದೀರಾ, ದಯವಿಟ್ಟು ತಾವುಗಳು ಮುಂದಿನ ಸಭೆಯಲ್ಲಿ ಹಾಜರಾಗಿ ಆ ಸಭೆಯಲ್ಲಿ ತಮ್ಮ ಅಭಿಪ್ರಾಯನ ಮಂಡಿಸ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಆಮೇಲೆ ಎಲ್ಲ ಆಟೋ ಚಾಲಕ ಮಾನ್ಯರಲ್ಲೂ ಒಂದು ವಿನಂತಿ, ಇದು ಕೇವಲ ಅಂತಿಮ ತೀರ್ಪಲ್ಲ, ಇದ್ರ ಮೇಲೇನೂ ಕೂಡ ಮೇಲ್ಮನವಿ ಸಲ್ಲಿಸುವಂತ ನಮ್ಗೆ ಅವಕಾಶ ಇದೆ. ದಯಮಾಡಿ ಯಾವುದೇ ಆಟೋ ಚಾಲಕರು ದುಡುಕಿ ಯಾವುದೇ ರೀತಿಯ ನಿರ್ಧಾರ ಮಾಡಕ್ ಹೋಗಬೇಡಿ. ಆದ್ಮೇಲೆ ಯಾವುದೇ ಬೈಕ್ ಸವಾರರ ಮೇಲೆ ಅಥವಾ ಬೈಕ್ ಇವರು ಚಾಲಕರ ಮೇಲೆ ಕೈ ಹಲ್ಲೆ ಮಾಡೋದಾಗ್ಲಿ ಅದನ್ನ ಯಾವುದೂ ಕೂಡ ಕಾನೂನ ಕೈಗೆ ತಗೊಳ್ಳೋಂತ ವಿಷಯಗಳನ್ನ ಕೈಗೆ ತಗೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ದಯವಿಟ್ಟು ಎಲ್ರೂ ಅಷ್ಟೇ ಕೈ ಜೋಡಿಸಿ, ಯಾರು ನಿಮ್ ಜೊತೆ ಒಳ್ಳೆಯರಾಗಿರ್ತಾರೆ ಅವ್ರ ಜೊತೆ ಕೈ ಜೋಡಿಸಿ. ಇದು ತುಂಬಾ ಕಷ್ಟದ ಕಾಲ ಇವಾಗ. ಅಣ್ಣವ್ರು ಹೇಳ್ದಂಗೆ, ನಮ್ ಶಾಂತೇಗೌಡ್ರು ಹೇಳ್ದಂಗೆ, ಯಾರು ಅಷ್ಟೇ ಕಾನೂನಿಗೆ ಮುಂಚೆ ಯಾರು ದೊಡ್ಡರಿಲ್ಲ. ಯಾರು ಅಷ್ಟೇ ಇವತ್ತು ನಾನು ಆಟೋ ಬಿಟ್ಬಿಟ್ಟು ನಾನು ಬೈಕ್ ಟ್ಯಾಕ್ಸಿ ಓಡ್ಸೋಣ ಅಂತ ಮಾಡಿದ್ರೆ ಮತ್ತೆ ಅದೇ ನಾವು ಎಡವಟ್ ಮಾಡ್ಕೊಂತೀವಿ. ಎಷ್ಟೋ ಜನ ಆಟೋ ಡ್ರೈವರ್ಗಳು ನಾನು ಆಟೋ ಮಾರಿ ನಾನು ಬೈಕ್ ಟ್ಯಾಕ್ಸಿ ಓಡಿಸ್ತೀನಿ, ನಾನು ಬೈಕ್ ಟ್ಯಾಕ್ಸಿ ಓಡಿಸ್ತೀನಿ ಅಂದ್ರೆ ಮತ್ತೆ ನೀವು ಸಮಾಜಕ್ಕೆ ಏನು ಇಷ್ಟು ವರ್ಷ ನೀವು ಕೊಟ್ಟಿರ್ತಕ್ಕಂಥ ಸೇವೆ ಮತ್ತೆ ಅದೆಲ್ಲ ಒಂದ್ ಕಡೆ ಎಡವಟ್ ಆಗುತ್ತೆ, ನಮ್ಮಂತ ಚಾಲಕರಿಗೆ ಅನ್ಯಾಯ ಆಗುತ್ತೆ. ಹಾಗಾಗಿ ನೀವೆಲ್ಲೂ ಹೋಗ್ದಲೆ ಎಲ್ಲರೂ ಅಷ್ಟೇ, ಎಲ್ಲಾ ಸಂಘಟನೆ ನಾಯಕರಾಗಿರ್ಬೋದು, ಚಾಲಕರಾಗಿರ್ಬೋದು, ಒಗ್ಗಟ್ಟಾಗಿ ಜೊತೆಗೂಡಿ ಒಂದು ಹೋರಾಟ ಮಾಡೋಣ ಅಂತ ಅನಿಲ್ ಸರ್ ಹೇಳಿದ್ದಾರೆ. ಹಾಗೂ ನಾವು ಭಾಗವಹಿಸ್ತೀವಿ, ನಮ್ಮ ಅಶ್ವಮೇಧ ಚಾಲಕರ ಸೇನೆ ನಾವು ಬರ್ತೀವಿ. ಹಾಗಾಗಿ ಎಲ್ಲರೂ ಅಷ್ಟೇ, ಯಾರು ದುಡುಕಿ ನಿರ್ಧಾರ ತಗೋಬೇಡಿ. ಚಾಲಕರೇ ಈ ದೇಶದ ಶಕ್ತಿ ಇದೆ, ಅದನ್ನ ನಿರೂಪಿಸೋಣ. ಏನಂತೀರಾ? ಹಾ?
ಧನ್ಯವಾದ.